ಓಕೆ, ತುಂಬ ಜನ ಕಾಲ್ ಮಾಡಿ ಮೆಸೇಜ್ ಮಾಡಿ ಎಲ್ಲ ಕೇಳ್ತಾ ಇದ್ರಿ, ದರ್ಶನ್ ಅವ್ರಿಗೆ ಬೇಲ್ ಆಯಿತಾ, ಏನಾಯಿತು, ಇವತ್ತು ಕೋರ್ಟಲ್ಲಿ ಕೇಸ್ ಇತ್ತಲ್ಲ ಅಂತ. ನನಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ನ ಈ ವಿಡಿಯೋಲಿ ಹೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ದರ್ಶನ್ ಅವ್ರದ್ದು ಇವತ್ತು ಕೇಸ್ ಇತ್ತು. ಇವತ್ತು ವಾದ ಮಾಡಿರ್ತಾರೆ ದರ್ಶನ್ ಅವರ ಪರ ವಕೀಲರು, ಯಾಕೆ ಇವ್ರಿಗೆ ಬೇಲ್ ಕೊಡಬೇಕು ಅನ್ನೋದನ್ನು. ಅದೇ ರೀತಿ ಕೋರ್ಟು ಅದನ್ನೆಲ್ಲ ಕೇಳಾದಮೇಲೆ 27ನೇ ತಾರೀಕಿಗೆ ಇವ್ರ ಕೇಸ್ನ ಮುಂದಕ್ಕೆ ಹಾಕಿದ್ದಾರೆ. 27ನೇ ತಾರೀಕು ಏನಾಗುತ್ತೆ ಅಂತಂದರೆ, ಆಪೋಸಿಟ್ ಲಾಯರ್ ಇರ್ತಾರಲ್ಲ, SPP ಅವರು ವಾದ ಮಾಡ್ತಾರೆ, ಯಾಕೆ ದರ್ಶನ್ ಅವ್ರಿಗೆ ಬೇಲ್ ಕೊಡಬಾರ್ದು ಅನ್ನೋದನ್ನು. ದರ್ಶನ್ ಅವರ ಪರ ವಕೀಲರು ಈಗಾಗಲೇ ವಾದ ಮಾಡಿದ್ದಾರೆ. ಸೊ SPP ಅವರು ವಾದ ಮಾಡ್ತಾರೆ. ಅದನ್ನು ಕೇಳಾದಮೇಲೆ ಇನ್ನೊಂದು 3-4 ದಿನ ಮುಂದಕ್ಕೆ ತಳ್ಳಿಬಿಟ್ಟು ತೀರ್ಪನ್ನು ಕಾಯ್ದಿರಿಸ್ಕೊಳ್ತಾರೆ ಜಡ್ಜ್ ಅವರು. ಸೊ ಆಮೇಲೆ ಏನು ಮಾಡ್ತಾರೆ ಅಂತಂದರೆ, ಮ್ಯಾಕ್ಸಿಮಮ್ ಏನಾಗುತ್ತೆ ಅಂತಂದರೆ ಬೇಲ್ನ ರಿಜೆಕ್ಟ್ ಮಾಡ್ತಾರೆ. ಒಂದೆರಡು ಸಲ ಆದರೂ ರಿಜೆಕ್ಟ್ ಮಾಡ್ತಾರೆ, ಒಂದು ಸಲ ಅಥವಾ ಎರಡು ಸಲ, ಆಮೇಲೆ ಸಿಗುತ್ತೆ. ಸೊ ಈ ಪ್ರಾಸೆಸ್ಸು ನಡೆಯುತ್ತೆ. ಯಾಕೆ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಂದರೆ, ದರ್ಶನ್ ಅವ್ರದ್ದು ಕೋರ್ಟಲ್ಲಿ ಕೇಸ್ ಇತ್ತು ಅಂತಂದರೆ ಎಲ್ಲರೂ ಅಂದ್ಕೊತಾರೆ ಬಹುಶಃ ಅವತ್ತು ಬಿಟ್ಬಿಡ್ಬೋದು, ಬಿಟ್ಬಿಟ್ರೇನೋ ಅಂತ. ಸೊ ಆ ಥರ ತಿಳ್ಕೊಂಡು ತುಂಬ ಜನ ಕಾಲ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತಾರೆ. ಅದಕ್ಕೆ ಇದನ್ನು ನಾನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಬೇಲ್ ಸಿಕ್ಕೇ ಸಿಗುತ್ತೆ ಆಯಿತಾ, ಅವ್ರಿಗೆ ಸ್ವಲ್ಪ ಸಮಯ ತಗೊಳುತ್ತೆ. ಇದು ದರ್ಶನ್ ಅವ್ರದ್ದು ಆಯಿತು. ಅದೇ ರೀತಿ A16 Keshavamurthy ಅವರು ಇದ್ರಲ್ಲ, ಇದೇ ಪ್ರಕರಣದಲ್ಲಿ ಅವ್ರಿಗೆ ಹೈಕೋರ್ಟಲ್ಲಿ ಅವ್ರಿಗೆ ಬೇಲಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲ ಬೇಲ್ ಯಾರಿಗಾಗಿದೆ ಅಂದರೆ A16 ಆಗಿದ್ದಂತಹ ಕೇಶವಮೂರ್ತಿ ಅವ್ರಿಗೆ ಹೈಕೋರ್ಟಲ್ಲಿ ಸಿಕ್ಕಿರುವಂತಹದ್ದು. ಸೊ ಇದೇ ರೀತಿ ದರ್ಶನ್ ಅವ್ರದ್ದು ಸೆಷನ್ ಕೋರ್ಟಲ್ಲಿ ರಿಜೆಕ್ಟ್ ಆಗುತ್ತೆ. ಆಮೇಲೆ ಮತ್ತೆ ಅವರು ಹೈಕೋರ್ಟ್ಗೆ ಅಪ್ಲೈ ಮಾಡ್ತಾರೆ, ಅಲ್ಲಿ ಅವ್ರಿಗೆ ಬೇಲ್ ಆಗೋ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೂ ತುಂಬ ದಿನ ಇಲ್ಲ ಆಯಿತಾ, ಅವ್ರಿಗೂ ಸಿಗುತ್ತೆ ಬೇಗನೆ. ಆಮೇಲೆ ನೆಕ್ಸ್ಟು ಈ A16 A17 ಇರುತ್ತಲ್ಲ, ಅವ್ರದ್ದೆಲ್ಲ ಇನ್ನೂ ಫಾಸ್ಟಾಗಿ ಆಗುತ್ತೆ. ಆಮೇಲೆ ಇವ್ರದ್ದೆಲ್ಲ ಬರುತ್ತೆ. ಆಮೇಲೆ ಇವತ್ತು ಪವಿತ್ರ ಗೌಡ ಅವ್ರದ್ದು ಕೂಡ ಕೋರ್ಟಲ್ಲಿ ಕೇಸಿತ್ತು. ಅವ್ರದ್ದು ಇದೇ ತಿಂಗಳು 25ನೇ ತಾರೀಕಿಗೆ ಮುಂದೂಡಿದ್ದಾರೆ. ಸೊ ಹೊಸದಾಗಿ ಇನ್ಯಾರು ಅಪ್ಲೈ ಮಾಡಿದ್ರೋ ಗೊತ್ತಾಗಿಲ್ಲ, ಗೊತ್ತಾದರೆ ಅದನ್ನು ತಿಳ್ಕೊಂಡು ಹೇಳ್ತೀನಿ. ಮತ್ತು ಯಾರೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಅವ್ರಿಗೆ ಬೇಲಾಗುತ್ತೆ, ಸ್ವಲ್ಪ ಸಮಯ ತಗೊಳುತ್ತೆ. ಆಮೇಲೆ ತುಂಬ ಜನ ಕೇಳ್ತಾ ಇದ್ರಿ, ಈ ಒಂದು ಪ್ರತಿಭಟನೆ ನಡೆಯುತ್ತಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ. ನೋಡಿ, ಅವ್ರು ಹೇಳೋದೇ ಸತ್ಯ ಆಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಮುನಿರತ್ನ ಅವ್ರನ್ನೂ ಕೂಡ ಈ ಕೇಸಲ್ಲಿ ಕರ್ಕೊಂಡೋಗಿ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಬೇಕಾಗಿತ್ತು. ಯಾಕೆ ಅದು ಯಾವುದೋ ಒಂದು ಅಟ್ರಾಸಿಟಿ ಕೇಸ್ ಮೇಲೆ ಕರ್ಕೊಂಡೋಗಿದ್ದಾರೆ, ಮತ್ತು ರೇಪ್ ಕೇಸ್ ಮೇಲೆ ಕರ್ಕೊಂಡೋಗಿದ್ದಾರೆ. ಈಗಿರಬೇಕಾದ್ರೆ ಇದ್ರ ಮೇಲೂ ಅವ್ರನ್ನ ಕರ್ಕೊಂಡೋಗಿ ವಿಚಾರಣೆ ನಡೆಸಬೇಕಾಗಿತ್ತಲ್ವ? ಹಾಂ, ಯಾಕೆ ಮಾಡಿಲ್ಲ? ನಾನು ನಿಮಗೆ ಸ್ಟ್ರೈಕ್ಗೆ ಹೋಗಬೇಡಿ ಹೋಗಿ ಅಂತ ಹೇಳಲ್ಲ, ನನಗೆ ಅದು ಹೇಳೋ ಯಾವ ಅಧಿಕಾರನೂ ಕೂಡ ಇಲ್ಲ. ಆದರೂ ನಿಮ್ಮ ಮೇಲಿರೋ ಪ್ರೀತಿ ಕಾಳಜಿಗೆ ಇಷ್ಟು ವರ್ಷದಿಂದ ನಿಮ್ಮ ನೋಡಿರೋದಕ್ಕೆ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಎಲ್ಲೇ ಹೋಗಲಿ, ನಿಮ್ಮ ಬಾಯಲ್ಲಿ ಈ ಕ್ಷಣದಲ್ಲಿ ಏನಾದರೂ ಕೆಟ್ಟದ್ದು ಬೈದೇ ಬೈತೀರಾ, ಹೇಳೇ ಹೇಳ್ತೀರಾ. ಸುಮ್ಮನೆ ಸುತ್ತಮುತ್ತ ಇರೋರು ವೀಡಿಯೋ ಮಾಡ್ಕೊತಾರೆ ಅಥವಾ ಕರ್ಕೊಂಡು ಹೋಗ್ತಾರೆ. ಸುಮ್ಮನೆ ಯಾಕೆ ನಿಮಗೆ ತೊಂದರೆಲಿ ಸಿಕ್ಕಾಕೋತೀರಾ ಅನ್ನೋದು ಒಂದು. ಮತ್ತು ಅದು ನಿಮಗೆ ಬಿಟ್ಟಿದ್ದು, ನೀವು ಏನಾದರೂ ಮಾಡ್ಕೊಳ್ಳಿ, ನಾನು ಹೇಳೋಕ್ಕೆ ಹೋಗಲ್ಲ. ಆದರೆ ಎಲ್ಲಿರ್ತೀರೋ ಅಲ್ಲಿ ಹುಷಾರಾಗಿರಿ. Because ಯಾರೂ ಬರಲ್ಲ ಆಯಿತಾ, ನಿಮ್ಮ ಸೇಫ್ಟಿಗೆ ಅಂತ ಯಾರೂ ಬರಲ್ಲ. ಆಮೇಲೆ ಈಗಲೇ ನೀವು ನೋಡ್ತಾ ಇದ್ದೀರ ದರ್ಶನ್ ಅವ್ರ ಕೇಸಲ್ಲಿ ಯಾರು ಬಂದರೂ ಅದು ನೀವೇ ಹೇಳ್ಬೇಕು ಕಮೆಂಟ್ ಬಾಕ್ಸಲ್ಲಿ, ಯಾರು ಬಂದರು ಯಾರು ಬರಲಿಲ್ಲ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.